ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ತೋಟ ನೋಡ್ಕೊಳ್ಳೋದಕ್ಕೆ ಗಂಡ ಹೆಂಡ್ತಿರೋ ಕೆಲಸಕ್ಕೆ ಬೇಕಾಗಿದ್ದಾರೆ. ಈ ಒಂದು ಕೆಲಸದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಈ ಒಂದು ಕೆಲಸಕ್ಕೆ ನೀವು ಹೋಗೋದಕ್ಕೆ ಇಲ್ಲಿ ಯಾರಿಗೂ ಕೂಡ ನೀವು 1 ರೂಪಾಯಿನೂ ಕೊಡೋದಿರೋದಿಲ್ಲ. ಈ ಒಂದು ಕೆಲಸ ನಿಮಗಿದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಚಾನಲಲ್ಲಿ ನಾನು ಪ್ರತಿದಿನ ಫ್ರೀ ಜಾಯ್ನಿಂಗ್ ಇರುವಂತಹ ಜಾಬ್ ಇನ್ಫಾರ್ಮೇಷನ್ಗಳನ್ನ ಮಾತ್ರ ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ಕೆಲಸ ಹುಡುಕ್ತಾ ಇರೋವಂಥವರೆಲ್ಲ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಹಾಗೆಯೇ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ನಾನೀಗ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ತೋಟ ನೋಡ್ಕೊಳ್ಳೋದಕ್ಕೆ ಗಂಡ ಹೆಂಡ್ತಿರು ಬೇಕಾಗಿದ್ದಾರೆ. 7 ಎಕರೆ ಇದು ತೋಟ ಇರುತ್ತೆ. ಈ ಒಂದು ತೋಟನ ನೀವು ನೋಡ್ಕೋಬೇಕು. ಇಲ್ಲಿ ನಿಮಗೆ ಕೆಲಸ ಏನಾಗಿರುತ್ತೆ, ನೀವು ಆ ಒಂದು ತೋಟಕ್ಕೆ ನೀರು ಹಾಯಿಸೋದು, ಕಳೆ ಕೀಳೋದು, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದಿರುತ್ತೆ. ನೀವು ಕಳೆ ಕೀಳೋದು ನೀವು ಒಬ್ಬರೇ ಏನು ಕೀಳೋದೇನು ಇರೋದಿಲ್ಲ, ಜೊತೆಗೆ ನಿಮ್ಗೆ ಆಳುಗಳು ಸಿಗ್ತಾರೆ. ಆ ಜನಗಳನ್ನ ನೀವು ಜೊತೆಲಿ ಹಾಕ್ಕೊಂಡು ನೀವು ಜೊತೆಯಲ್ಲಿ ಕಳೆ ಕೀಳಬೇಕು. ಇನ್ನು ನೀವು ನೀರು ಹಾಯಿಸೋದಕ್ಕೆ ನೀವು ಮೋಟ್ರ್ ವ್ಯವಸ್ಥೆ ಎಲ್ಲ ಇರುತ್ತೆ. ಆ ಮೋಟ್ರ್ ಸ್ವಿಚ್ ಆನ್ ಮಾಡಿದ್ರೆ ಅದೇ ಹಾಯ್ಕೊಳ್ಳುತ್ತೆ. ಇನ್ನೇನು ನೀರೆಲ್ಲಾರು ವೇಸ್ಟ್ ಆಗುವಂಥದ್ದನ್ನು ನೀವು ಅವಾಯ್ಡ್ ಮಾಡ್ಕೊಂಡು ನೋಡ್ಕೋಬೇಕಷ್ಟೆ. ಇದ್ರ ಜೊತೆಗೆ ಒಂದು ಹಸು ಮತ್ತು 2 ಕರು ಇದೆ. ಆ ಹಾಲು ಕರಿಬೇಕು ಮತ್ತು ಹಾಲು ಕರ್ಕೊಂಡು ಅದಕ್ಕೆ ನೀರು ಮತ್ತು ಮೇವದಕ್ಕೆ ಏನು ಹುಲ್ಲು ತಂದು ಹಾಕಬೇಕು, ನೀರು ಕುಡಿಸೋದು, ಅದಕ್ಕೆ ಹುಲ್ಲು ತಂದು ಹಾಕೋದು, ಈ ಥರ ನಿಮಗೆ ಕೆಲಸ ಇರುತ್ತೆ. ಇಲ್ಲಿ ಸಂಬಳನ ನೋಡೋದಾದ್ರೆ 25,000, ಗಂಡ ಹೆಂಡತಿ ಇಬ್ಬರಿಂದ 25,000 ಸಂಬಳ ಇರುತ್ತೆ. ನಿಮ್ಗೆ ಇರೋದಕ್ಕೆ ರೂಮ್ ವ್ಯವಸ್ಥೆ ಇರುತ್ತೆ, ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಊಟದ ಯಾವ ಥರ ಅಂದರೆ ನಿಮಗೆ ಅಕ್ಕಿ ಮತ್ತು ಗ್ಯಾಸ್ ಎಲ್ಲ ತಂದು ಕೊಡ್ತಾರೆ. ಅಕ್ಕಿ ಮತ್ತು ಗ್ಯಾಸ್ ಎಲ್ಲ ತಂದು ಕೊಡ್ತಾರೆ. ಅದನ್ನು ನೀವೇ ಮನೆಯ ನಿಮ್ಮ ರೂಮಲ್ಲಿ ನೀವೇ ಮಾಡ್ಕೋಬೇಕು. ಈ ಒಂದು ಕೆಲಸ ಇರೋದು ದೊಡ್ಡಬಳ್ಳಾಪುರದಲ್ಲಿ. ಈ ಒಂದು ಕೆಲಸ ನಿಮಗೆ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ರೆಡಿ ಇರುವಂತಹ ಗಂಡ ಹೆಂಡ್ತಿರು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇ ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಜಾಯ್ನ್ ಆಗಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಇಂತಹ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾರೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ. ಹಾಗೆಯೇ ನಿಮಗೆ ಗೊತ್ತಿರೋರು ಯಾರಾದರೂ ಗಂಡ ಹೆಂಡ್ತಿರೋ ಕೆಲಸ ಹುಡುಕ್ತಾ ಇದ್ದರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗಾದ್ರೂ ಹೆಲ್ಪ್ ಆಗುತ್ತೆ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.